Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೂ ಚೆನ್ನಾಗಿದ್ದೀರಾ ಅಂತಲೇ ಅನ್ಕೋತೀನಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಇದು ಬುಧವಾರದ vlog ಆಗಿರುತ್ತೆ. ಬುಧವಾರದ ವ್ಲಾಗನ್ನು ನಾನು ಬೆಳಿಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಅದು ಬಿಸಿನೀರು ಕುಡಿಯೋದ್ರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಿಗೆ ನಿಮ್ಮೆಲ್ಲರನ್ನು welcome ಮಾಡ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಬೆಳಿಗ್ಗೆ ಬೆಳಿಗ್ಗೆ ಇವಾಗ ಚಳಿ ಅಲ್ವಾ, ಇಲ್ಲಾಂದರೆ ತಣ್ಣೀರೇ ಕುಡಿಯೋದು ನಾನು ಜಾಸ್ತಿಯಾಗಿ. ಬಟ್ ಇವಾಗ ಸ್ವಲ್ಪ ಚಳಿ ಇರೋದ್ರಿಂದ ಸ್ವಲ್ಪ ಬಿಸಿನೀರು ಕುಡಿಯೋದಕ್ಕೆ ಚೆನ್ನಾಗಾಗುತ್ತೆ, ಅದಕ್ಕೋಸ್ಕರ ಬಿಸಿನೀರನ್ನೇ ಕುಡಿತಾ ಇದ್ದೀನಿ. ತುಂಬಾ ಚಳಿ ಇದೆ, 5 ಗಂಟೆ 5:30 ಅಷ್ಟೊತ್ತಿಗಂತೂ ಹೊರಗಡೆ ಹೋಗೋಕ್ಕಾಗಲ್ಲ, ಅಷ್ಟೊಂದು ಚಳಿ ಇರುತ್ತೆ. ಬಟ್ ಒಂಥರ ಖುಷಿನೂ ಆಗುತ್ತೆ, ಆ ಥರ ಚಳಿ ಆಗುತ್ತಲ್ವ, ಒಂಥರ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಹೊರಗಡೆ ಕೂತ್ಕೋತೀನಿ. ಅಷ್ಟೊತ್ತಿಗೆ ಇಲ್ಲಿ ಕಾಬೂಲ್ ಚನ ಇದೆಯಲ್ವ, ಅದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಹಾಗೆಯೇ ಬಾಸ್ಮತಿ ಅಕ್ಕಿ ಇದೆಯಲ್ವ, ಒಂದೆರಡು ಗ್ಲಾಸಷ್ಟು ಬಾಸ್ಮತಿ ಅಕ್ಕಿನೂ ನಾನಿಲ್ಲಿ ನೆನೆಯೋದಕ್ಕೆ ಇಟ್ಟಿದ್ದೀನಿ. ಇವತ್ತು ಕಾಬೂಲ್ ಚನ ಪುಲಾವ್ ಮಾಡೋಣ ಅಂತೇಳಿ ತುಂಬಾ ಚೆನ್ನಾಗಾಗುತ್ತೆ. ಚಿಕನ್ ಮಟನ್ ಇಲ್ಲದೇ ಇದ್ದಾಗ ನಾವು ಈ ಥರ ಕಾಬೂಲ್ ಚನ ಇದೆಯಲ್ವ, ಅದರಿಂದ ಈ ಥರ ಪುಲಾವ್ ಮಾಡ್ಕೋಬೋದು. ತುಂಬಾ ಯಮ್ಮಿ ಆಗುತ್ತೆ ಫ್ರೆಂಡ್ಸ್. ಇದು ಬ್ರೇಕ್ಫಾಸ್ಟಿಗೂ, ಆಮೇಲೆ ಮಕ್ಕಳ ಲಂಚ್ ಬಾಕ್ಸಿಗೂ, ಆಮೇಲೆ ಡಿನ್ನರ್ಗೂ ತಿನ್ಬೋದು. ತುಂಬಾ ಹೆಲ್ದಿನೂ ಇದೆ, ತುಂಬ ಟೇಸ್ಟೂ ಆಗುತ್ತೆ. ಕಾಬೂಲ್ ಚನನೂ ಹೆಲ್ದಿ, ತುಂಬಾ ಚೆನ್ನಾಗಾಗುತ್ತೆ. ಇದು ಟೇಸ್ಟ್ ಅಂತೂ ಸೂಪರ್ಬ್ ಆಗಿರುತ್ತೆ, ಅಷ್ಟೊಂದು ಚೆನ್ನಾಗಿರುತ್ತೆ. ಇವಾಗ ನಾನಿಲ್ಲಿ ಎಣ್ಣೆಗೆ ಜೀರಿಗೆ, ಚಕ್ಕೆ, ಲವಂಗ, ಏಲಕ್ಕಿ ಹಾಕಿದ್ದೀನಿ. ಹಾಗೆಯೇ ಇದಕ್ಕೆ ನಾನು ಸ್ಲೈಸ್ ಮಾಡ್ಕೊಂಡಿರುವಂತಹ ಈರುಳ್ಳಿ ಇದೆಯಲ್ವ, ಅದನ್ನು ಹಾಕೋತಾ ಇದ್ದೀನಿ. ನಾನಿಲ್ಲಿ 2 ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದನ್ನು ಗೋಲ್ಡನ್ ಬ್ರೌನ್ ಆಗಿ ಮಾಡೋದು ಬೇಕಾಗಿಲ್ಲ, ಸ್ವಲ್ಪ ಸಾಫ್ಟ್ ಆಗೋ ತನಕ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇಲ್ಲಿ ನಾನು ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿದು ಪೇಸ್ಟನ್ನು ಹಾಕ್ಕೊಡ್ತಾ ಇದ್ದೀನಿ. ಇವತ್ತು vlog ಸ್ಟಾರ್ಟಿಂಗಲ್ಲೇ ರೆಸಿಪಿನ ಹಾಕೋತಾ ಇದ್ದೀನಿ, ಯಾಕೆಂದರೆ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡಿರೋದು, ಮಕ್ಕಳಿಗೆ ಲಂಚ್ ಬಾಕ್ಸಿಗೆಲ್ಲ ಬೇಕಿತ್ತಲ್ವ, ಹಾಗಾಗಿ ಬೆಳಿಗ್ಗೆನೇ ವೀಡಿಯೋದು ವ್ಲಾಗಿದ್ದು ಸ್ಟಾರ್ಟಿಂಗಲ್ಲೇ ವೀಡಿಯೋನ ರೆಸಿಪಿನ ಹಾಕೋತಾ ಇದ್ದೀನಿ. ಹಾಗೆಯೇ ಇಲ್ಲಿ ನಾನು 2 ಚಿಕ್ಕ ಸೈಜಿದು ಟೊಮೆಟೊ ಹಣ್ಣನ್ನು ಹಾಕೋತಾ ಇದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇವಾಗ ಇದು ಸ್ವಲ್ಪ ಬೇಗ ಸಾಫ್ಟ್ ಆಗಲಿ ಅಂತೇಳಿ ಇಲ್ಲಿ ನಾನು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಿದ್ದೀನಿ. ನಾನಿಲ್ಲಿ ಕಾಬೂಲ್ ಚನ ಇದೆಯಲ್ವ, ಅದನ್ನು ಬೇಯುವಾಗಲೂ ಬೇಯೋದಕ್ಕಿಟ್ಟುವಾಗಲೂ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಿದ್ದೀನಿ. ಇವಾಗ ಇದಕ್ಕೂ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಖಾರದ ಪುಡಿ, ಆಮೇಲೆ 1-2 ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಆಮೇಲೆ 1 ಸ್ಪೂನಷ್ಟು ಗರಂ ಮಸಾಲ ಪುಡಿ ಇದೆಯಲ್ವ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ.
ನಂತರ ಇದಕ್ಕೆ ನಾನು ಒಂದು ಅರ್ಧ ಕಪ್ಪಷ್ಟು ಮೊಸರು ಇದೆಯಲ್ವ ಅದನ್ನು ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಬೀಟ್ ಮಾಡಿ ಇದನ್ನು ಈ ಮಸಾಲೆಗೆ ಹಾಕೋತಾ ಇದ್ದೀನಿ. ಇಲ್ಲಿ ಈರುಳ್ಳಿ ಟೊಮೆಟೊನೆಲ್ಲ ಚೆನ್ನಾಗಿ ಫ್ರೈ ಆಗಿದೆ, ಮಸಾಲನೂ ಚೆನ್ನಾಗಿ ಫ್ರೈ ಆಗಿದೆ. ಅಂದರೆ ನಾವು ಪುಡಿಗಳೆಲ್ಲ ಹಾಕ್ಕೊಂಡಿದ್ದೀವಲ್ವ, ಸ್ಪೈಸಸ್ ಎಲ್ಲ, ಅದನ್ನು ಚೆನ್ನಾಗಿ ಫ್ರೈ ಆಗಿದೆ. ನಂತರ ಈ ಥರ ಮೊಸರನ್ನ ಹಾಕೋತಾ ಇದ್ದೀನಿ ಒಂದು ಅರ್ಧ ಕಪ್ಪಷ್ಟು. ಈ ಥರ ಹಾಕ್ಕೊಳ್ಳುವಾಗ ಗ್ಯಾಸ್ ಫ್ಲೇಮ್ನ ಸ್ಲೋ ಮಾಡಿಕೊಂಡು ಹಾಕ್ಕೊಳ್ಳಿ. ಅವನ್ನೆಲ್ಲ ವೀಡಿಯೋದಲ್ಲಿ ಹೇಳೋದು ಅಂದರೆ ಮೊಸರು ಹಾಕುವಂತಹ ರೆಸಿಪಿ ಇರುವಾಗ ನಾನು ಹೇಳೇ ಹೇಳ್ತೀನಿ, ಯಾವುದೇ ರೆಸಿಪಿಗಾದ್ರೂ ಮೊಸರು ಹಾಕ್ಕೊಳ್ಳುವಾಗ ಗ್ಯಾಸ್ ಫ್ಲೇಮ್ನ ಸ್ಲೋ ಮಾಡಿಕೊಂಡೇ ಹಾಕ್ಕೊಳ್ಳಿ, ಇಲ್ಲಾಂದರೆ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಳ್ಳಿ, ನಂತರ ಆನ್ ಮಾಡ್ಕೊಳ್ಳಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಒಂದು 2 ನಿಮಿಷ ಇದನ್ನು ಚೆನ್ನಾಗಿ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಯಾಕೆಂದರೆ ಅದು ಮೊಸರು ಇದೆಯಲ್ವ ಚೆನ್ನಾಗಿ ಬೇಯಬೇಕು, ಅದರದ್ದು ಸ್ಮೆಲ್ಲೆಲ್ಲ ಹೋಗಿ ಎಣ್ಣೆ ಎಲ್ಲ ಮೇಲ್ಗಡೆ ಬರಬೇಕು. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ನಾನಿಲ್ಲಿ ಬಾಸ್ಮತಿ ರೈಸನ್ನು ಸೋಕ್ ಮಾಡಿ ಇಟ್ಟಿದ್ನಲ್ಲ, ಅದನ್ನು ಇವಾಗ ಸ್ಟ್ರೈನ್ ಮಾಡಿ ಇವಾಗ ಇದಕ್ಕೇ ಹಾಕ್ಕೋತಾ ಇದ್ದೀನಿ. ಹಾಕಿ ಇದನ್ನು ಸ್ವಲ್ಪ ನಾನು ಚೆನ್ನಾಗಿ ಮೆಲ್ಲನೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅಷ್ಟೊತ್ತಿಗೆ ಇಲ್ಲಿ ನಾನು ಬಿಸಿನೀರು ಆಗೋದಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ಬಿಸಿನೀರು ಹಾಕ್ಕೊಳ್ಳೋದು, ಹಾಗಾಗಿ ಬಿಸಿನೀರು ಇಟ್ಟಿದ್ದೀನಿ. ಇಲ್ಲಿ ನಾನು ಎರಡು ಗ್ಲಾಸ್ ಅಕ್ಕಿಗೆ ಅದೇ ಗ್ಲಾಸಲ್ಲಿ 3 ಗ್ಲಾಸಷ್ಟು ನೀರನ್ನು ಆ್ಯಡ್ ಮಾಡ್ತಾ ಇರೋದು. ಹಾಗಾಗಿ 3 ಗ್ಲಾಸ್ ನೀರನ್ನು ನಾನಿಲ್ಲಿ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಈ ಥರ ಮೆಲ್ಲನೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಾಡೋದ್ರಿಂದ ಅನ್ನ ಏನಾಗುತ್ತೆ ಅಂದರೆ ತುಂಬಾ ಉದುರುದ್ರಾಗಿ ಬರುತ್ತೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಇರುತ್ತೆ. ನೀವು ನೋಡಿ ಬೇಕಂದರೆ ಎಷ್ಟು ಉದುರುದ್ರಾಗಿ ಬಂದಿದೆ ಅಂತೇಳಿ. ಚೆನ್ನಾಗಿ ಪರ್ಫೆಕ್ಟಾಗಿ ಬೆಂದೂ ಇತ್ತು, ಯಾಕಂದರೆ ನಾವು ಸೋಕ್ ಮಾಡಿರ್ತೀವಲ್ವ, ಹಾಗಾಗಿ. ಇಲ್ಲಿ ನಾನು 3 ಗ್ಲಾಸಷ್ಟು ನೀರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಈ ಸ್ಟೇಜಲ್ಲಿ ಉಪ್ಪನ್ನು ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. ಉಪ್ಪು ಕಮ್ಮಿ ಇದ್ದರೆ ಉಪ್ಪನ್ನು ಆ್ಯಡ್ ಮಾಡ್ಕೋಬೋದು. ಇಲ್ಲಿ ಸ್ವಲ್ಪ ಉಪ್ಪು ಕಮ್ಮಿ ಇತ್ತು, ನಾನು ಇಲ್ಲಿ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಅದು ಸ್ವಲ್ಪ ನೀರೆಲ್ಲ ಆರೋ ತನಕ, ಅಂದರೆ ಅದನ್ನು ನಾನಿಲ್ಲಿ ದಮ್ಮಿಗಿಡ್ತೀನಿ. ಅಷ್ಟೊತ್ತಿಗೆ ಇದು ಕಾಬೂಲ್ ಚನ ಇದೆಯಲ್ವ, ಅದನ್ನು ಒಂದು ಸ್ಪೆಷಲಾಗಿ ಈ ಪಲಾವ್ಗಿದೆಯಲ್ವ ತುಂಬಾ ಟೇಸ್ಟ್ ಸಿಗೋದು ಇದರಿಂದನೇ. ನಾವೇನು ಮಾಡ್ತೀವಿ ಅಂದರೆ ಒಂದು ಪ್ಯಾನಿಗೆ ಇಲ್ಲಿ ತುಪ್ಪ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ನಂತರ ಈ ಬೇಯಿಸಿರುವಂತಹ ಕಾಬೂಲ್ ಚನ ಇದೆಯಲ್ವ ಅದನ್ನು ಹಾಕಿ ಖಾರದ ಪುಡಿ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ, ಉಪ್ಪು ಅರಿಶಿನ ಪುಡಿ ಖಾರದ ಪುಡಿ ಹಾಕಿ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಆವಾಗ ಅದು ತುಂಬಾ ಚೆನ್ನಾಗಾಗುತ್ತೆ ಆ ತುಪ್ಪದ ಫ್ಲೇವರ್ ಜೊತೆಗೆ. ಚೆನ್ನಾಗಿ ಅಂದರೆ ತುಂಬ ಸಾಫ್ಟಾಗಿ ಬೇಯಿಸಬೇಡಿ, ಈ ಥರ ಇಡೀ ಇಡೀನೇ ಇರಲಿ, ಇಲ್ಲಾಂದರೆ ಪುಡಿಯಾಗಿಬಿಡುತ್ತೆ. ಇಲ್ಲಿ ನಾನು ಸ್ವಲ್ಪ ಗರಂ ಮಸಾಲ ಪುಡಿನ ಆ್ಯಡ್ ಮಾಡಿದ್ದೀನಿ. ಹಾಕಿ ಇದನ್ನು ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಳ್ಳಿ ಅದೇ ತುಪ್ಪದಲ್ಲಿ.
ಅಲ್ಲಿ ನಾನು ಅನ್ನನೂ ಬೇಯೋದಕ್ಕೆ ಇಟ್ಟಿದ್ದೀನಿ, ಅದು ಚೆನ್ನಾಗಿ ದಮ್ ಆಗಲಿ ಅಂತೇಳಿ. ಒಂದು 10 ನಿಮಿಷ ಸಾಕು, ಅದು ದಮ್ ಆಗುತ್ತೆ ಚೆನ್ನಾಗಿ. ಇವಾಗ ಅದು ಸ್ವಲ್ಪ ಆಲ್ಮೋಸ್ಟ್ ನೀರು ಆರ್ತಾ ಬಂದಿದೆ ನೋಡಿ. ಈ ಸ್ಟೇಜಿಗೆ ಬರುವಾಗ ಇದನ್ನು ದಮ್ಮಿಗೆ ಇಟ್ಟರಾಯ್ತು. ಅದು ಆ ಥರ ನಾವು ಮುಚ್ಚಿ ಇಡ್ತೀವಲ್ವ ಫಸ್ಟಿಗೆ, ಯಾವಾಗ ಈ ಸ್ಟೇಜಿಗೆ ಬರೋ ತನಕ ಅದನ್ನು ನಾವು ನೋಡ್ತಾ ಇರಬೇಕು, ಇಲ್ಲಾಂದರೆ ಫುಲ್ಲು ಡ್ರೈ ಆಗಿಬಿಡುತ್ತೆ. ಗ್ಯಾಸ್ ಫ್ಲೇಮ್ ಜೋರಲ್ಲಿರುತ್ತಲ್ವ, ಹಾಗಾಗಿ ಈ ಸ್ಟೇಜಿಗೆ ಬಂದ ನಂತರ ನಾವೇನು ಮಾಡಬೇಕಂದ್ರೆ ಗ್ಯಾಸ್ ಫ್ಲೇಮ್ನ ಸ್ಲೋ ಮಾಡಿಕೊಂಡು ಅದನ್ನು ದಮ್ಮಿಗೆ ಇಟ್ಟರಾಯ್ತು. ಅಷ್ಟೊತ್ತಿಗೆ ನಾನಿಲ್ಲಿ ಚಟ್ನಿನೂ ರೆಡಿ ಮಾಡ್ಕೋತಾ ಇದ್ದೀನಿ. ಸಿಂಪಲ್ ಆಗಿರುವಂತಹ ಚಟ್ನಿ, ಇದಕ್ಕೆ ಚೆನ್ನಾಗಾಗುತ್ತೆ. ಹಸಿರು ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು ಹಾಕಿ ಇದು ಮಿಕ್ಸಿಲಿ ಗ್ರೈಂಡ್ ಮಾಡಿ ಈ ಮೊಸರಿಗೆ ಮಿಕ್ಸ್ ಮಾಡಬೇಕು. ನಂತರ ಇದಕ್ಕೆ ಸ್ವಲ್ಪ ಚಾಟ್ ಮಸಾಲನೂ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದರೆ ತುಂಬಾ ಟೇಸ್ಟಿಯಾಗಿರುವಂತಹ ಚಟ್ನಿ. ಚಟ್ನಿ ಅಂತ ಹೇಳೋದಕ್ಕಿಂತ ದಹಿ ಮೊಸರು ಹೇಳ್ಬೋದು, ಚಟ್ನಿನೇ ಹೇಳೋದು ಇದಕ್ಕೆ. ಚೆನ್ನಾಗಾಗುತ್ತೆ ಇದು. ಈ ಪಲಾವ್ ಇದೆಯಲ್ಲ, ಇದ್ರ ಜೊತೆಗೆ ಚೆನ್ನಾಗಾಗುತ್ತೆ. ಇವಾಗ ನೋಡಿ ಅನ್ನ ಚೆನ್ನಾಗಿ ಬೆಂದಿದೆ. ನಾನೊಂದು 10 ನಿಮಿಷ ಇದನ್ನು ಲೋ ಫ್ಲೇಮಲ್ಲಿ ಇಟ್ಟಿರೋದು, ತುಂಬಾ ಚೆನ್ನಾಗಿ ಬೆಂದಿದೆ. ಇವಾಗ ನಾವು ಫ್ರೈ ಮಾಡ್ಕೊಂಡಿರುವಂತಹ ಕಾಬೂಲ್ ಚನ ಇದೆಯಲ್ವ, ಇದನ್ನು ಇದ್ರ ಮೇಲ್ಗಡೆ ಹಾಕ್ತಾ ಇದ್ದೀನಿ. ಇಲ್ಲಿ ನಾವು ಅನ್ನಕ್ಕೆ ಎಲ್ಲೂ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಯಾವುದು ಆ್ಯಡ್ ಮಾಡಿಲ್ಲ. ಇವಾಗ ಇದ್ರ ಮೇಲ್ಗಡೆಗೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಇದೆಯಲ್ವ, ಅದನ್ನು ಚಿಕ್ಕದಾಗಿ ಕಟ್ ಮಾಡಿ ಮೇಲ್ಗಡೆ ಹಾಕೋತಾ ಇದ್ದೀನಿ. ನಾನು ಈ ಟೈಮಲ್ಲಿ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿದ್ದೀನಿ, ಏಕೆಂದರೆ ಅನ್ನ ಚೆನ್ನಾಗಿ ಬೆಂದಿದೆ. ಇವಾಗ ಈ ಥರ ಇಟ್ಟು ಒಂದು 5 ನಿಮಿಷ ಹಾಗೇನೆ ಮುಚ್ಚಳ ಮುಚ್ಚಿ ಇಡ್ತೀನಿ. ಅದರದ್ದು ಫ್ಲೇವರೆಲ್ಲ ಚೆನ್ನಾಗಿ ಅನ್ನಕ್ಕೆಲ್ಲ ಚೆನ್ನಾಗಿ ಹೋಗುತ್ತೆ. ಅದಕ್ಕೋಸ್ಕರ ಈ ಥರ ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಹಾಗೇನೆ ಬಿಟ್ಬಿಡ್ತೀನಿ ಇದನ್ನು. ಇವಾಗ ಒಂದು 5 ನಿಮಿಷ ಆಗಿದೆ. ಇವಾಗ ಇದನ್ನು ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾಗಿ ತುಂಬಾ ಯಮ್ಮಿಯಾಗಿ ಬಂದಿತ್ತು. ನನ್ನ ಮಗಳಿಗಂತೂ ತುಂಬಾ ಇಷ್ಟ ಆಗಿತ್ತಿದು. ನೀವು ಈ ಥರ ರೆಸಿಪಿ ಇದಕ್ಕಿಂತ ಮೊದಲು ತಿಂದಿರಲಿಕ್ಕಿಲ್ಲ ಅಂತಲೇ ಹೇಳ್ತೀನಿ, ಯಾಕೆಂದರೆ ತುಂಬಾ ಟೇಸ್ಟಿ ಆಗುತ್ತೆ. ನೀವು ಒಂದು ಸಲ ಮಾಡ್ಕೊಂಡು ನೋಡಿದ್ದು. ಆ ಅನ್ನದ ಜೊತೆಗೆ ಈ ಕಾಬೂಲ್ ಚೆನ್ನಾಗಿ ಸಿಗುತ್ತಲ್ವ, ತುಂಬಾ ಚೆನ್ನಾಗಾಗುತ್ತೆ. ಚಿಕನ್ ಮಟನ್ಗಿಂತ ನೋಡಿ ವೆಜ್ಜಲ್ಲಿ ನೀವು ಈ ಥರ ತುಂಬಾ ಟೇಸ್ಟಿಯಾಗಿ ಮಾಡ್ಬೋದು. ನಾವು ಅನ್ಕೋತೀವಿ ನಾನ್ ವೆಜ್ಜಲ್ಲೇ ಟೇಸ್ಟಿಯಾಗಿರುವಂತಹ ರೆಸಿಪೀಸ್ ಆಗೋದು ಅಂತೇಳಿ, ವೆಜ್ಜಲ್ಲೂ ತುಂಬ ವೆರೈಟೀಸ್ ರೆಸಿಪಿಗಳಿದೆ, ತುಂಬಾ ಚೆನ್ನಾಗಾಗುತ್ತೆ ಮಾಡೋ ಥರ ಮಾಡಿದರೆ. ಅದಕ್ಕೆ ಈ ಚಟ್ನಿ ಹಾಕಿ ತಿನ್ನೋದಕ್ಕೆ ತುಂಬಾ ಯಮ್ಮಿಯಾಗಿತ್ತು ಫ್ರೆಂಡ್ಸ್ ಇದು. ಅನ್ನ ನೋಡಿ ಚೆನ್ನಾಗಿ ಉದುರುದ್ರಾಗಿ ಬಂದಿತ್ತು. ಹಾಗೇನೆ ಇದು ನಾನು ಸಾಯಂಕಾಲ ಬಟ್ಟೆ ತೊಳೆದಿರೋದು, ಇವಾಗ ಅದನ್ನು ಒಣಗೋದಕ್ಕೆ ಹಾಕೋಣ ಅಂತೇಳಿ. ಇಷ್ಟೊತ್ತಿಗೆ 6:30 ಆಗಿಬಿಟ್ಟಿತ್ತು. ನನ್ನ ಮಕ್ಕಳನ್ನ 7 ಗಂಟೆ ಅಷ್ಟೊತ್ತಿಗೆ ಎಬ್ಸೋದು. ಹಾಗಾಗಿ ಅವ್ರು ಎದ್ದೇಳೋಕ್ಕಿಂತ ಮೊದಲು ಸ್ವಲ್ಪ ಈ ಥರ ಕೆಲಸ ಎಲ್ಲ ಆದರೆ ನನಗೆ ಸ್ವಲ್ಪ ಅವ್ರು ಹೋದ್ಮೇಲೆ ಜಾಸ್ತಿ ಟೈಮ್ ಹಿಡ್ಕೊಳ್ಳಲ್ಲ ಕೆಲಸಕ್ಕೆ, ಅಂದರೆ ಬೇಗ ಕೆಲಸ ಆಗಿಬಿಡುತ್ತೆ. ಇವಾಗ ಬಟ್ಟೆ ಎಲ್ಲ ಒಣಗೋದಕ್ಕೆಲ್ಲ ಹಾಕಿ ಎಲ್ಲ ಆಗಿ ಮಕ್ಕಳೆಲ್ಲ ಸ್ಕೂಲಿಗೆಲ್ಲ ಹೋದರು. ಇವಾಗ ನಾನು ನಿನ್ನೆ ಮೀನು ತಗೊಬಂದಿದ್ದೆ.
ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೆ. ಮೀನು ಇವತ್ತು ಮಾಡೋಣ ಅಂತೇಳಿ ಮಧ್ಯಾಹ್ನ ಮಾಡೋಣ ಅಂದ್ಕೊಂಡಿದ್ದೆ. ಫ್ರೀಝರಲ್ಲಿ ಮೀನಿದೆಯಲ್ವ, ಫ್ರೆಶ್ ಆಗಿರ್ಬೇಕಂದ್ರೆ ನಾವು ಫ್ರೀಝರಲ್ಲಿ ಇಡುವಾಗ ಅದಕ್ಕೆ ನೀರು ಹಾಕಿ ಇಡಬೇಕು, ಆವಾಗ ತುಂಬ ಫ್ರೆಶ್ ಆಗಿರುತ್ತೆ ಮೀನು. ಹಾಗೆಯೇ ಇಲ್ಲಿ ಕಲ್ಲಂಗಡಿ ಹಣ್ಣಿದೆಯಲ್ವ, ಇದ್ರದ್ದು ಮೇಲ್ಗಡೆದಿದೆಯಲ್ವ, ಇದು ನನಗಂತೂ ತುಂಬಾ ಇಷ್ಟ ಆಗುತ್ತೆ. ನಾನು ಕಲ್ಲಂಗಡಿ ಹಣ್ಣು ಕಟ್ ಮಾಡಿಟ್ಟರೆ ಈ ಥರ ಮೇಲ್ಗಡೆದೆಲ್ಲ ನಾನೇ ತಿಂದು ಖಾಲಿ ಮಾಡ್ತೀನಿ, ಯಾಕಂದರೆ ತುಂಬಾ ಸ್ವೀಟ್ ಆಗಿರುತ್ತಲ್ವ. ಹಾಗಾಗಿ ಇಲ್ಲಿ ನಿಮಗೆ ಶಬ್ದ ಕೇಳಿಸ್ತಿದೆಯಲ್ಲ ಫ್ರೆಂಡ್ಸ್, ಏನೂ ಮಾಡೋಕ್ಕಾಗಲ್ಲ, ಕೆಳಗಡೆ ಕೆಲಸ ಆಗ್ತಾಯಿದೆ ಅವ್ರದ್ದು, ಹಾಗಾಗಿ ಶಬ್ದ ಕೇಳಿಸ್ತಾ ಇದೆ. ಇವಾಗ ನಾನು ಬ್ರೇಕ್ಫಾಸ್ಟ್ ಮಾಡೋಣ ಅಂತೇಳಿ ಮಕ್ಕಳೆಲ್ಲ ಹೋಗಿ ಆಯಿತು ಸ್ಕೂಲಿಗೆ, ಕೆಲಸನೂ ಎಲ್ಲ ಕಂಪ್ಲೀಟ್ ಆಗಿದೆ. ಇವಾಗ ವಾಟರ್ ಮೆಲನ್ ಜ್ಯೂಸ್ ಮಾಡಿ ನಾನು ಇವಾಗ ಬ್ರೇಕ್ಫಾಸ್ಟ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇವತ್ತು ಮೀನಿದು ಮಧ್ಯಾಹ್ನ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೆ, ಒಂದು ರೆಸಿಪಿನ ಹಾಕೋಣ ಅಂತೇಳಿ, ಒಂದು ಶಾರ್ಟ್ಸ್ ವೀಡಿಯೋ ಶೂಟ್ ಮಾಡೋಣ ಅಂತೇಳಿ. ಬಟ್ ನಾನು ಮನೆಗೆ ಹೋದೆ ಮಧ್ಯಾಹ್ನ ಅಷ್ಟೊತ್ತಿಗೆ, ಯಾಕಂದರೆ ನನ್ನ ತಂಗಿ ಅವರಿಗೆ ಕ್ರಿಸ್ಮಸ್ ರಜೆ ಸಿಕ್ಕಿದೆ ಮಕ್ಕಳಿಗೆ, ಹಾಗಾಗಿ ಅವಳು ಬಂದಿದ್ಲು ಮನೆಗೆ. ಹಾಗಾಗಿ ನಾನೇನು ಮಾಡಿದೆ, ಇವತ್ತು ಮಧ್ಯಾಹ್ನ ಅದು ಮೀನು ಗಟ್ಟಿಯಾಗಿಬಿಟ್ಟಿತ್ತು, ಹಾಗಾಗಿ ಹಾಗೇ ಇಟ್ಟಿದ್ದೆ. ಆಮೇಲೆ ನಾನು ಸಾಯಂಕಾಲ ಅಲ್ಲಿ ಮನೆಯಿಂದ ಬಂದಾದ ನಂತರ ಮಾಡಿರೋದು ಮೀನು, ಮಧ್ಯಾಹ್ನ ಮಾಡಿಲ್ಲ. ಮಧ್ಯಾಹ್ನ ಅಮ್ಮನ ಮನೇಲೇ ಊಟ ಮಾಡಿದ್ದೆ ನಾನು. ಇವಾಗ ಹಾಗೆ ನಾನು ಪ್ಲಾಸ್ಟಿಕ್ ಐಟಮ್ಗಳೆಲ್ಲ ಇರುತ್ತಲ್ವ, ಪ್ಲಾಸ್ಟಿಕ್ ಕವರ್ಸ್ಗಳೆಲ್ಲ ಇರುತ್ತಲ್ವ, ಅದನ್ನೆಲ್ಲ ನಾನು ಒಂದು ಪ್ಲಾಸ್ಟಿಕ್ ಕವರಿಗೇ ಹಾಕಿ ಇಟ್ಟಿರ್ತೀನಿ. ನಮ್ಮ ಅಮ್ಮನ ಮನೆಯಲ್ಲಿ ಹಂಡೆ ಇದೆ, ಬಿಸಿನೀರು ಹಾಕುವಂಥ ಹಂಡೆ ಇದೆಯಲ್ವ ಅದಿದೆ, ಅದಕ್ಕೆ ಹಾಕ್ಕೋತಾರೆ, ಅದಕ್ಕೋಸ್ಕರ ಹಾಗೇ ಇಟ್ಟಿದ್ದೆ.
ಈ ಸಾರಿಯ ಜುಮ್ಮಿಚು ಅಂದ್ರೆ
ಹಾಗೇ ನನಗೆ ಇಲ್ಲಿ ಒಬ್ಬಳು ಫ್ರೆಂಡ್ ಸ್ಯಾರಿ ಡ್ರಾಪ್ ಮಾಡೋದಕ್ಕೆ ಕರೆದಿದ್ಲು, ಹಾಗಾಗಿ ಅಲ್ಲಿಗೂ ಬಂದಿದ್ದೆ, ಅವಳಿಗೂ ಸ್ಯಾರಿ ಉಡ್ಸ್ಕೊಳ್ಳೋಣ ಅಂತೇಳಿ.
ಆರು ಶಬ ಓಡೆಗ್
ಅವಳು ನನ್ನ ಹತ್ರನೇ ಸ್ಯಾರಿ ಉಡ್ಸೋದಕ್ಕೆ ಹೇಳ್ತಾಳೆ.
ಬಡ್ಗಲ್ದು ಮಂದೆ
ನನಗೇನು ಪರ್ಫೆಕ್ಟಾಗಿ ಬರಲ್ಲ, ಆದರೂ ನನಗೆ ಎಷ್ಟು ಬೇಕೋ ಅಷ್ಟು ನಾನು ಟ್ರೈ ಮಾಡ್ಕೋತೀನಿ, ಚೆನ್ನಾಗೇ ಉಡಿಸ್ತೀನಿ ಅಂತೇಳಿ ಅನಿಸುತ್ತೆ ನನಗೆ.
ಬಡಕಲ್ತು
ಹಾಗೆಯೇ ಇಲ್ಲಿ ಈ ಹುಡುಗ ಇದ್ದಾನಲ್ವ, ಇದು ನಮ್ಮ ಪಕ್ಕದ ಮನೆ ಹುಡುಗ, ನನ್ನ ತಂಗಿ ಮಗಳಿದ್ದಾಳಲ್ವ, ಅವರು ಇಲ್ಲಿದ್ದಾಗ ಅವಳ ಜೊತೆನೇ ಆಟ ಆಡ್ತಾ ಇದ್ಲು. ಹಾಗಾಗಿ ಅವಳನ್ನ ಕೇಳ್ಕೊಂಡು ಬರ್ತಾಯಿದ್ರು ಯಾವಾಗಲೂ, ಶಬ ಇದ್ದಾಳ, ಶಬ ಇದ್ದಾಳ, ಶಬ ಇದ್ದಾಳ ಅಂತೇಳಿ. ಅದಕ್ಕೆ ಇವತ್ತು ನಮ್ಮಮ್ಮ ಹೇಳ್ತಾ ಇದ್ದಾರೆ ಅವನಿಗೆ, ಇವತ್ತು ಬರ್ತಾ ಇದ್ದಾಳೆ ಅವಳು ಅಂತೇಳಿ.
ಅಬ್ಬೆ ನೀ ಬಟ್ಕಲ್ತು ಪೋಂಡು ಪನಿ ಬಂದೆಂಗೆ
ಹಾಗೆಯೇ ನಮ್ಮ ಜೊತೆ ಮಕ್ಕಳು ಅದೇ, ನಾವು ಒಂದು ಕೇಳಿದರೆ ಇನ್ನೊಂದು ಮಾತಾಡ್ತಾರಲ್ವ, ಅದೇ ಥರ ಮಾತಾಡ್ತಾ ಇದ್ದೆ. ನಾವು ನನಗೆ ಜ್ವರ ಬರ್ತಾ ಇದೆ, ಅದಕ್ಕೋಸ್ಕರ ನಾವು ಭಟ್ಕಳಕ್ಕೆ ಹೋಗ್ತಾ ಇದ್ದೀವಿ ಅಂತೆಲ್ಲ ಹೇಳ್ತಾ ಏನೇನೋ ಹೇಳ್ತಾ ಇದ್ದ. ಚೆನ್ನಾಗಾಗುತ್ತೆ ಇವನ ಜೊತೆ ಮಾತಾಡೋದಕ್ಕೆ. ಮೊದಲೆಲ್ಲ ನಮ್ಮ ಮನೆ ಹತ್ರ ಎಲ್ಲ ಬರ್ತಾ ಇತ್ತಿಲ್ಲ, ಇವಾಗೆಲ್ಲ ಜಾಸ್ತಿ ಬರೋದು.
ನಿಂದರಿ ಬರಣ್ಣನು ಚೆಲ್ಲಿನಲ್ಲಿ ನೀ ಎಂತ ಬಂದ ನೀ ಎಂತ ಬಂದಣ್ಣ
ಇವಾಗ ನೋಡಿ, ಇವಾಗ ನನ್ನ ತಂಗಿ ಮಕ್ಕಳು ಬಂದಿದ್ದಾರೆ ಮನೆಗೆ. ನಮ್ಮ ಅಪ್ಪ ಹೋಗಿ ಕರ್ಕೊಬಂದಿರೋದು, ಅಂದರೆ ಮನೆಗೆ ಹೋಗಿ ಕರ್ಕೊಬಂದಿರೋದಲ್ಲ, ಅವಳು ಅಲ್ಲಿಂದ ಬಸ್ಸಲ್ಲಿ ಬಂದ್ಲು, ಇಲ್ಲಿಂದ ನಮ್ಮಪ್ಪ ಕರ್ಕೊಬಂದಿದ್ದಾರೆ.
ಶಬಾ ನಿನ್ಕು ರೋಷ ಹೊಡ್ನ ಶಬಾ
ನೋಡಿ, ಫಸ್ಟಿಗೆ ಬಂದ ತಕ್ಷಣ ಸ್ವಲ್ಪ ನಾಚಿಕೆ ಪಡ್ತಾಳೆ, ಆಮೇಲೆ ಕರೆಕ್ಟ್ ಆಗ್ತಾಳೆ.
ಕೂವಕ್ ಆನಮ್ಮ ಶಬಾ ಅಜ್ಜ ಒಂದು ನಾ ಫೋತೆತ್ತಂತಿಲ್ಲ
ಎಷ್ಟೊಂದು ಸೈಲೆಂಟಾಗಿ ಕಾಣಿಸ್ತಾ ಇದ್ದಾಳೆ, ಬಟ್ ಎಷ್ಟೊಂದು ತೂಟಿ ಇದ್ದಾಳೆ ಅಂದರೆ, ನನ್ನ ಚಿಕ್ಕ ಮಗಳಿದ್ದಾಳಲ್ವ ಅವಳ ಥರನೇ ಇವಳು.
ಉಮ್ಮ ಕಲವು ಚೆಲ್ಲಿ
ನಾವು ಹೇಳೋದು ಇಬ್ರಿಗೂ ಉಪದ್ರ ಜಗಳ ಎಲ್ಲ ಜಾಸ್ತಿನೇ ಇಬ್ರಿಗೂ.
ಅಬ್ಬೋ
ನೋಡಿ ಎಷ್ಟು ಸೈಲೆಂಟಾಗಿ ಕೂತಿದ್ದಾಳೆ ಅಂತೇಳಿ.
ಹಾಗೆಯೇ ನಾನಿಲ್ಲಿ ಮೀಶೋದಿಂದ ಇದೊಂದು ಭರಣಿ ಥರದ್ದು ಚಿಕ್ಕದೊಂದು ಪಾತ್ರೆ ಥರದ್ದು ಚೆನ್ನಾಗಿದೆ, ತುಪ್ಪ ಇಡೋದಕ್ಕೆ, ಎಣ್ಣೆ ಹಾಕಿ ಇಡೋದಕ್ಕೆ ಅಂತೆಲ್ಲ ಹೇಳಿ ತರಿಸಿರೋದು ನಾನು. ಪ್ಲಾಸ್ಟಿಕ್ ಇದಿತ್ತು, ಅದು ಏನಾಗುತ್ತೆ ಅಂದರೆ ಎಣ್ಣೆ ಇದೆಯಲ್ಲ ಕೆಳಗಡೆಯಿಂದ ಲೀಕ್ ಆಗುತ್ತೆ. ಯಾವ ಥರ ಕ್ಲೀನ್ ಮಾಡಿಟ್ರೂ ಲೀಕ್ ಆಗುತ್ತೆ, ಹೇಗೆ ಅಂತೇಳಿ ಗೊತ್ತಿಲ್ಲ. ಹಾಗಾಗಿ ಇದೊಂದನ್ನು ತರಿಸಿದೆ ನಾನು. 176 ರುಪೀಸಿಗೆ ಎರಡು ಸಿಕ್ಕಿದೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿನೂ. ಸ್ಟೀಲ್ ಇದಲ್ವ, ಅದಕ್ಕೊಂದು ಚಿಕ್ಕ ಸ್ಪೂನೂ ಇದೆ. ಅದರಲ್ಲಿ ಒಂದು ನಾನಿಟ್ಟೆ, ಒಂದು ನಮ್ಮಮ್ಮನ ಕೊಟ್ಟೆ. ಇದರಲ್ಲಿ ಪ್ಲಾಸ್ಟಿಕ್ ಇದು ನಮ್ಮಮ್ಮ ತಗೊಂಡಿದ್ರು, ಎರಡು ಸಿಕ್ಕಿತ್ತು ಅದರಲ್ಲಿ. ಅವರು ಒಂದು ಇಟ್ಟಿದ್ರು, ತನಗೊಂದು ಕೊಟ್ಟಿದ್ರು. ಅದಕ್ಕೆ ನನ್ನ ಮಗಳು ಹೇಳ್ತಾ ಇದ್ರು, ಇಲ್ಲ ನೀವು ಏನೇ ತಗೊಂಡ್ರು ಒಂದು ಅವರಿಗೆ ಒಂದು ಇವರಿಗೆ ಈ ಥರ ಶೇರ್ ಮಾಡ್ಕೋತೀರಲ್ವ ಅಂತೇಳಿ. ನೋಡಿ ತುಂಬಾ ಕ್ಯೂಟಾಗಿದೆ, ತುಂಬಾ ಚೆನ್ನಾಗಿದೆ. ಇದು ಆ್ಯಕ್ಚುಲಿ ಇದು ತುಪ್ಪ ಇಡೋದು ಅಂತ ಹೇಳಿರೋದು, ತುಪ್ಪ ಇರೋ ಪಾಟ್ ಅಂತೇಳಿ. ಬಟ್ ನಾನು ಇದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದರಲ್ಲಿ ತುಪ್ಪ ಇಡೋಣ, ಒಂದರಲ್ಲಿ ಎಣ್ಣೆ ಇಡೋಣ ಅಂದ್ಕೊಂಡಿದ್ದೆ. ಬಟ್ ನಮ್ಮ ಅಮ್ಮನಿಗೂ ಒಂದು ಬೇಕಿತ್ತಲ್ವ ಅಂತೇಳಿ ನಮ್ಮ ಅಮ್ಮನಿಗೊಂದು ಕೊಟ್ಟೆ. ಹಾಗೆ ನಾನಿವಾಗ ಅದೇ ಒಂದು ಫಿಶ್ ಇಟ್ಟಿದ್ನಲ್ಲ, ಅದರದ್ದು ಒಂದು ರೆಸಿಪಿ ಶೂಟ್ ಮಾಡೋಣ ಅಂತೇಳಿ ಶೂಟ್ ಮಾಡ್ತಾ ಇದ್ದೀನಿ ಇಲ್ಲಿ. ಇದರ ಫುಲ್ ರೆಸಿಪಿ ನಂದು ಶಾರ್ಟ್ಸ್ ವೀಡಿಯೋದಲ್ಲಿದೆ. ಏನಿಲ್ಲ, ಸಿಂಪಲ್ ಆಗಿರುವಂತಹ ರೆಸಿಪಿ. ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಆಮೇಲೆ ಜೀರಿಗೆ, ಅರಿಶಿನ ಪುಡಿ, ಧನಿಯಾ ಪುಡಿ, ಹುಣಸೆ ಹಣ್ಣಿನ ರಸ, ಆಮೇಲೆ ಸ್ವಲ್ಪ ಎಣ್ಣೆ, ನೀರು, ಉಪ್ಪು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ನಂತರ ಕಟ್ ಮಾಡ್ಕೊಂಡಿರುವಂತಹ ಮೀನಿಗೆ ಹಚ್ಚಿ ಒಂದು ಗಂಟೆ ಎಲ್ಲ ಇದನ್ನು ಮ್ಯಾರಿನೇಷನ್ಗೆ ಇಟ್ಕೊಳ್ಳಿ. ನಂತರ ಇದನ್ನು ತೆಂಗಿನೆಣ್ಣೆ ಬೇಕು ಅಥವಾ ನಾರ್ಮಲ್ ಕುಕ್ಕಿಂಗ್ ಆಯಿಲ್ ಬೇಕು, ಯಾವುದ್ರಲ್ಲಿ ಬೇಕು ನೀವು ಅದರಲ್ಲಿ ಫ್ರೈ ಮಾಡ್ಕೋಬೋದು. ತುಂಬಾ ಟೇಸ್ಟಿ ಆಗುತ್ತೆ. ಅದು ಎಕ್ಸ್ಟ್ರಾ ಮಸಾಲೆ ಇರುತ್ತಲ್ವ, ಅದನ್ನು ಏನು ಮಾಡಬೇಕಂದ್ರೆ ಈ ಥರ ಫ್ರೈ ಆಗ್ತಾ ಇದ್ದಾಗೇ ಮೇಲ್ಗಡೆಗೆ ಹಚ್ಚಬೇಕು. ಇವತ್ತು ರಾತ್ರಿ ಡಿನ್ನರನ್ನು ಅಮ್ಮನ ಮನೆಯಲ್ಲೇ ಮಾಡಿರೋದು, ಮಂದಿ ಮಾಡಿದರು, ಅದನ್ನೇ ತಿಂದಿರೋದು. ಸೊ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಯಾರಾದರೂ ಹೊಸದಾಗಿ ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.